Welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಆಗಿ. ಇವತ್ತು ನಿನ್ನ ಜೊತೆ ನನ್ನ ಕತೆ ನಾಳೆಯ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇವತ್ತು ಏನಂದರೆ ಈ ಕಡೆ ಅರ್ಜೆಂಟಾಗಿ ಅಜಿತ್ ಕಾಲ್ ಮಾಡಿ ಅಜಿತ್ ಅವರು ಕಾಲ್ ಮಾಡಿ ಪ್ರೆಸ್ ಮೀಟ್ ಸೇರಿಸಿದ ಸೇರಿಸ್ತಾರೆ. ಪ್ರೆಸ್ ಮೀಟ್ ಪ್ರೆಸ್ ಮೀಟಲ್ಲಿ ಅಜಿತ್ ಕೂಡ ಬರ್ತಿರ್ತಾರೆ. ಹಾಗೆ ಇಲ್ಲಿ ಮನೆಯವರೆಲ್ರಿಗೂ ಕೂಡ ಟಿ ವಿನ ಆನ್ ಮಾಡೋದಕ್ಕೆ ಹೇಳ್ತಿರ್ತಾರೆ. ಹಾಗೆ ಇಲ್ಲಿ ಅಜಿತ್ ಅವರು ಪ್ರೆಸ್ ಮೀಟಲ್ಲಿ ಭೂಮಿ ಭೂಮಿಯ ಈ ವಿಷಯದಲ್ಲಿ ಏನು ತಪ್ಪಿಲ್ಲ ಅಂತ ಹೇಳಿ ಸಾಕ್ಷಿನ ಸಮೇತ ತೋರಿಸಿದಾಗ ಮನೆಯವರೆಲ್ರಿಗೂ ಕೂಡ ಭೂಮಿ ಏನು ತಪ್ಪು ಮಾಡಿಲ್ಲ ಅಂತ ಹೇಳಿ ಮನೆಯವರೆಲ್ರಿಗೂ ಕೂಡ ತುಂಬ ಖುಷಿಯಾಗಿರುತ್ತೆ. ಅಯ್ಯೋ ದೇವರೇ, ಎಂಥ ತಪ್ಪು ಎಂಥ ಕೆಲಸ ಆಗೋಯ್ತು, ನಾವು ಸ್ವಲ್ಪ ಯೋಚನೆ ಮಾಡಿ ಮುಂದುವರಿಬೇಕಾಗಿತ್ತು. ಈ ಮೊ ಈ ಮೊನ್ನೆ ಸೊಸೆ ಈ ಮನೆ ಸೊಸೆ ಆಗಿರೋ ಭೂಮಿನ ನಾವು ತುಂಬಾ ಕೆಟ್ಟದಾಗಿ ಮನೆಯಿಂದ ಆಚೆ ಹಾಕ್ಬಿಟ್ಟಿದ್ದೀವಿ. ನಾವು ಅವಳನ್ನು ಈ ಮನೆ ಬಿಟ್ಟು ಹೋಗ್ಬಾ ಹೋಗಬಾರ್ದಾಗಿತ್ತು, ಆ ಥರ ಮಾಡಬೇಕಾಗಿತ್ತು. ಇಲ್ಲಿ ಅಜ್ಜಿ ಹೇಳ್ತಾರೆ. ಇಲ್ಲಿ ದೇವಯಾನಿ ಅವರು ತುಂಬಾ ಟೆನ್ಷನ್ ಆಗಿರುತ್ತೆ. ಅಶ್ವಿನಿಗೂ ಕೂಡ ನೀನು ಏನು ಮಾಡಿದೆ ಅಶ್ವಿನಿ, ಏನು ಎಲ್ಲನೂ ಸರಿ ಮಾಡಿ ಮಾಡಿಬಿಟ್ಟಿದ್ದೀನಿ ಹಾಗೆ ಹೀಗೆ ಅಂದೆ, ಈ ಓನರ್ ಸಿಕ್ಕಾಕೊಳ್ಳೋ ಚಾನ್ಸೇ ಇಲ್ಲ ಅಂತ ಹೇಳಿದೆ. ಹೇಗೆಲ್ಲ ಅಶ್ವಿನಿ ಏನು ಏನು ದೊಡ್ಡದಾಗಿ ಆ ಓನರ್ ನಮ್ಮ ಕಡೆ ಹುಡುಗನೇ ಜೊತೆ ಹುಡುಗನ ಜೊತೆನೇ ಇದ್ದಾನೆ ಅಂತ ಹೇಳಿದೆ. ಈಗ ನೋಡಿದ್ರೆ ಸತ್ಯನೂ ಅಜಿತ್ ಆ ಹತ್ರನೇ ಬಾಯ್ ಬಿಟ್ಟಿದ್ದಾನೆ ಬಾಯ್ ಬಿಟ್ಬಿಟ್ಟಿದ್ದಾನೆ. ಹಾಗೆ ಅಜಿತ್ ಅವರು ಇದರಿಂದ ಯಾರು ಇದರಿಂದ ಯಾರಿದ್ದಾರೆ ಅಂತಲೂ ಕೂಡ ಕಂಡುಹಿಡಿತೀನಿ ಅಂತ ಹೇಳಿದ್ದಾರೆ. ಇದ್ರ ಮುಂದೆ ಹೇಳ್ಬಿಟ್ಟಿದ್ದಾನೆ. ಇಷ್ಟು ದಿನ ಅವನಿಗೂ ಅನುಮಾನ ಇತ್ತು ಅಷ್ಟೇ, ಆದರೆ ಈಗ ಅವನಿಗೂ ಬಲವಾಗಿ ಸಾಕ್ಷ್ಯ ಸಿಕ್ಕಂಗಾಯಿತು. ಯಾಕೆ ಯಾರೋ ಯಾರೋ ಬೇಕು ಅಂತಲೇ ಹೇಳಿ ಮಾಡಿಸಿರೋ ಥರ ಅವನಿಗೆ ಗೊತ್ತಾಗಿದೆ ಅಂತ ಹೇಳಿ ಇಲ್ಲಿ ಅಂದರೆ ಭೂಮಿ ಮೇಲೆ ಕೆಟ್ಟ ಹೆಸರು ಬರಬೇಕು ಅಂತ ಯಾರೋ ಬೇಕು ಅಂತ ಮಾಡಿಸಿದ್ದಾರೆ ಅಂತ ಹೇಳಿ ಇಲ್ಲಿ ಆಲ್ರೆಡಿ ಚೆನ್ನಾಗಿ ಅರ್ಥ ಆಗಿರುತ್ತೆ. ಈಗ ಅವನಿಗೂ ಡೌಟ್ ಆಗಿರೋ ಅಂಜನದ ಮೇಲೆ ಸಹ ಅಕಸ್ಮಾತ್ ಏನಾದರೂ ಅಶ್ವಿನಿ ಅಂತ ಇಲ್ಲಿ ಟೆನ್ಷನ್ ಮಾಡಿಕೊಂಡು ದೇವ್ಯಾನಿ ಅವರು ಅಶ್ವಿನಿ ಜೊತೆ ಮಾತಾಡ್ತಿರ್ತಾರೆ. ಮೇಡಮ್, ನೀವು ನೀವು ಅದ್ರ ಬಗ್ಗೆ ಯೋಚನೆ ಮಾಡಿ ಮಾಡಬೇಡಿ, ಮಾ ಏನಾದರೂ ಭೂಮಿ ಈ ಮನೆಗೆ ಬಂದರೆ ಪರಿಸ್ಥಿತಿ ಆದರೂ ಪರಿಸ್ಥಿತಿ ಏನಾಗ್ಬೋದು ಅಂತ ಹೇಳಿ ಮೊದಲು ಯೋಚನೆ ಮಾಡಿ ಮೇಡಮ್. ನಾನು ಬೇರೆ ಈ ಭೂಮಿ ಹಾಕಿರೋ ಚೈನ್ ಕುತ್ತಿಗೆಯಲ್ಲಿ ಹಾಕ್ಕೊಂಡಿದ್ದೀನಿ, ಇದೆಲ್ಲ ನಾಟಕ ಅಂತ ಅವಳಿಗೆ ಗೊತ್ತಾಗ್ ಗೊತ್ತಾಗುತ್ತೆ ಮೇಡಮ್. ನಾನು ಈ ಲಾಕೆಟ್ ಹಾಕ್ಕೊಂಡು ಚೈನ್ ಮನಸ್ವಿನಿ ಅಂತ ಅವಳಿಗೆ ಏನಾದರೂ ಗೊತ್ತಾಗಿದ್ದರೆ ಅವಳಿಗೆ ಈ ಎಲ್ಲ ಸತ್ಯನೂ ಗೊತ್ತಾಗುತ್ತೆ. ಆಗ ಆವಾಗ ಅವಳು ಸುಮ್ಮನೆ ಇರೋಲ್ಲ ಅಂದ್ಕೊಂಡಿದ್ದೀರಾ, ಅದು ಇದು ಅಂತ ಹೇಳಿ ಪತ್ತೆದಾರಿಕೆ ಮಾಡ್ತಾಳೆ. ಮನಸ್ವಿನಿ ಅಲ್ಲ ಅಂತ ಅವಳಿಗೆ ಗೊತ್ತಾಗ್ಬಿಡುತ್ತೆ. ಆಗ ಮನೆಯವರೆಲ್ರಿಗೂ ಕೂಡ ಅದನ್ನು ಸಾಬೀತು ಮಾಡೋದಕ್ಕೆ ಅವಳಿಗೆ ಏನು ಕಷ್ಟ ಆಗಲ್ಲ ಮೇಡಮ್. ಇನ್ನು ಅಜಿತ್ ಅವರಿಗೆ ಸ್ವಲ್ಪ ಅನು ಅನುಮಾನ ಬಂದರೆ ಸಾಕು, ಅದನ್ನು ಅವರು ಪ್ರೂವ್ ಮಾಡೇ ಮಾಡದೆ ಬಿಡಲ್ಲ. ಇನ್ನು ಭೂಮಿ ವಿಷಯದಲ್ಲಿ ಎಷ್ಟೆಲ್ಲ ವಿಷಯ ತಿಳ್ಕೊಂಡು ತಿಳ್ಕೊಂಡು ಪ್ರೂವ್ ಮಾಡೇ ಮಾಡ್ತಾರೆ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ದೇವ್ಯಾನಿಗೆ ಹೇಳ್ತಿರ್ತಾರೆ. ಅಯ್ಯೋ ದೇವ್ರೆ, ನೀನು ಅದ್ರ ಬಗ್ಗೆ ಯೋಚನೆ ಮಾಡ್ತಿದ್ಯಾ, ಮೊದಲು ಇದರಿಂದ ಹೇಗೆ ಬಚಾವಾಗೋದು ಅಂತ ಅನ್ನೋದನ್ನು ಯೋಚನೆ ಮಾಡು ಅಂತ ಇಲ್ಲಿ ದೇವ್ಯಾನಿ ಅವರು ಹೇಳ್ತಾರೆ. ಆ ಕಡೆ ಅಜಿತ್ ಅವರು ಅಜ್ಜಿ ಅಜ್ಜಿ ಅವರು ಶ್ರವಣ್ ಈಗಲೇ ಭೂಮಿ ಮನೆಗೆ ಹೋಗಬೇಕು ಅಂತ ಹೇಳ್ತಿರ್ತಾರೆ. ಅಯ್ಯೋ ಅಜ್ಜಿ, ನಿಮಗೆ ಏನಾಗಿದೆ, ನೀವು ಯಾಕೆ ಭೂಮಿ ಮನೆಗೆ ಹೋಗಬೇಕು ಅಂತ ಹೇಳ್ತಿ ಹೇಳ್ತಿ ಹೇಳ್ತಿದ್ದೀರಾ? ಸುಮ್ಮನೆ ಇರಿ, ಸುಮ್ಮ ಎಲ್ಲರೂ ಕು ಎಲ್ಲರೂ ಹೋಗೋದು ಬೇಡ, ಅವಳು ಪಾ ಅವಳ ಪಾಡ್ಗೆ ಅವಳು ಇದ್ದಾಳೆ, ಹೋಗಿದ್ದಾಳೆ, ಅವಳು ಅಲ್ಲೇ ಇರಲಿ, ಆರಾಮಾಗಿರ್ಬೋದು ಅಂತ ಹೇಳಿ ಇಲ್ಲಿ ಎಲ್ಲರೂ ಹೇಳ್ತಾ ಇರ್ತಾರೆ. ಅಪ್ಪು ಏನು ಮಾತಾಡ್ತಿದ್ಯಾ, ಈ ಥರ ಮಾತಾಡೋದೆಲ್ಲ ತಪ್ಪು, ಏನೇ ಆದರೂ ಅವಳು ಈ ಮನೆ ಸೊಸೆ, ಮರಿಬೇಡ ನೀನು ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಹೇಳ್ತಾರೆ. ಅಜ್ಜಿ ಅಜ್ಜಿ ಏನು ಹೇಳ್ತಿದ್ದೀರಾ, ಅವಳನ್ನು ಈ ಮನೆ ಸೊಸೆ ಅಂತ ನೀವು ಒಪ್ಕೊಂಡ್ಬಿಟ್ರಾ? ಹಾಗಾದರೆ ನಾ ನೀವು ಆ ಭೂಮಿ ಅಜಿತ್ನ ಸೊಸೆ, ಅಜಿತ್ನ ಹೆಂಡತಿ ಅಂತಲೂ ಕೂಡ ಒಪ್ಕೊಂಡ್ಬಿಟ್ರಾ? ಈಗ ಮಾತಾಡೋದು ಬೇಡ, ಮೊದಲು ನಾನು ಭೂಮಿ ಮನೆಗೆ ಹೋಗಿ ಅವಳನ್ನು ವಾಪಸ್ ಕರ್ಕೊಂಡು ಬರ್ತೀನಿ, ಈಗ ನಡಿ ಅಂತ ಹೇಳಿ ತಪ್ಪಿ ತಪ್ಪಿಗೆ ನನ್ನ ನಾನು ಶಿಕ್ಷೆ, ನನಗೆ ಶಿಕ್ಷೆ ಅದು ಅಂತ ಹೇಳಿ ಅಜ್ಜಿಯವರು ಹೇಳ್ತಾರೆ. ನೀವು ನೀವು ಅಲ್ಲಿಗೆ ಹೋದರೆ ಅತ್ತೆ ಮೊದಲು ನಿಮಗೆ ಹುಷಾರಿಲ್ಲ, ಕಾಲು ನೋವು ಅಂತ ಹೇ ಅಂತ ಬೇರೆ ಹೇಳ್ತಿದ್ದೀರಾ ಅಂತ ಹೇಳಿ ದೇವ್ಯಾನಿ ಅವರು ಅಜ್ಜಿಗೆ ಹೇಳ್ತಾರೆ. ಆ ಶ್ರವಣ್ ನಿಂಗೆ ಹೇಳ್ತಿರೋದು ಕಣೋ, ಅರ್ಥ ಆಗ್ತಿದೆ ತಾನೇ, ಗಾಡಿ ತೆಗಿಯೋ ಅಂತ ಇಲ್ಲಿ ಅಜ್ಜಿಯವರು ಹೇಳಿದಾಗ ಈ ಕಡೆ ಶ್ರವಣ್ ಅವರು ಕೂಡ ಕಾರ್ನ ಕಾರ್ನ ತಕೊಂಡು ಅಜ್ಜಿನ ಕರ್ಕೊಂಡು ಹೋಗ್ತಾರೆ ಭೂಮಿ ಮನೆಗೆ. ಇಲ್ಲಿ ಅಜಿತ್ ಅಜ್ಜಿಯವರು ನೀನು ಬಾ ಅಂತ ಹೇಳಿ ಇಲ್ಲಿ ಅಜ್ಜಿ ಕರ್ಕೊಂಡು ಹೋಗ್ತಾರೆ. ಆಗ ಆ ಕಡೆ ನೋ ಅಲ್ಲಿ ಅಶ್ವಿನಿ ನಾವು ಹೋಗಿ ನೋಡೋಣ ಏನಾಗ್ತಿದೆ ನೋಡೋಣ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಅಶ್ವಿನಿಗೆ ಹೇಳ್ತಾರೆ. ಅಲ್ಲಿ ಅಂಜು ಇಲ್ಲ, ಅಜ್ಜಿಗೆ ಏನೋ ಅವಳು ಅವಳ ಮೇಲೆ ಪ್ರೀತಿ ಉಕ್ತಾ ಇರೋ ಥರ ಇದೆ, ನೀವು ಯಾಕೆ ಹೋಗ್ತಿದ್ದೀರಾ ಸುಮ್ಮನಿರಿ ಅಂತ ಹೇಳಿ ಇಲ್ಲಿ ಅಂಜು ದೇವ್ಯಾನಿ ಅವರಿಗೆ ಹೇಳ್ತಾರೆ. ಇವ್ ಇವಳೊಬ್ಳು ಇಲ್ಲಿ ಏನು ಮಾಡ್ತಾಳೆ ನೋ ತಿಳ್ಕೊಳ್ಳೋಣ ಅಂತ ಹೇಗೆ ಹೋಗಿದ್ರೆ ಹೋಗಿ ಹೋಗಬೇಕಾದ್ರೆ ಅದ್ರ ಬಗ್ಗೆ ದೇವ್ಯಾನಿ ಅವರು ಬೈಕೋತಿರ್ತಾರೆ. ಹಾಗಲ್ಲ ಅಪ್ಪು, ಅವಳಿಗೆ ಎಷ್ಟೇ ಆದರೂ ಈ ಮನೆ ಸೊಸೆ ಅಲ್ವಾ, ಅಲ್ಲಿ ಏನು ನಡೀತಿದೆ ಅಂತ ನಾವು ತಿಳ್ಕೊಬೇಕಲ್ವಾ ಅಪ್ಪು, ಹಾಗೆ ಇಲ್ಲಿ ಎಲ್ಲರೂ ಹೋಗೋಣ ಅಂತ ಹೇಳಿ ದೇವ್ಯಾನಿ ಅವರು ಮನೆಯವರನ್ನೆಲ್ಲ ಕರ್ಕೊಂಡು ಹೋಗ್ತಾರೆ. ಭೂಮಿ ನೀನು ಏನು ತಪ್ಪು ಮಾಡಿಲ್ಲ ಅಂತ ನನಗೆ ಗೊತ್ತಾಯ್ತಮ್ಮ, ನನ್ನ ನನಗೆ ಮುಂಚೆನೇ ಗೊತ್ತಿತ್ತು, ನನಗೆ ಅಷ್ಟು ಸಾಕು. ಇಡೀ ಪ್ರಪಂಚನೇ ಇಡೀ ನಿನ್ನ ವಿರುದ್ಧನೇ ನಿಂತ್ಕೊಂಡ್ರು ನಿನ್ನ ಗಂಡ ನಿನ್ನ ಜೊತೆ ಯಾವಾಗಲೂ ಇದ್ದ ನೀನೇ ಅಂತ ಸಾಬೀತು ಮಾಡೋಕ್ಕೆ ಮಾಡಿಬಿಟ್ಟ ನಿನ್ನ ಮಗ, ನನ್ನ ಮಗ ಕೊಟ್ಟ ಮಾತಂತೆ ಉಳಿಸ್ಕೊಂಡ, ಈಗ ಆಗ್ತಿದೆ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಭೂಮಿಗೆ ಕೇಳ್ತಾ ಇರ್ತಾರೆ. ಹೌದೇ ಹೌದು ಸೊ ಹೌದು ಅತ್ತೆ, ಸಾಹೇಬರು ಹೇಳಿದ ಮಾತನ್ನ ತಪ್ಪಲಿಲ್ಲ ಅಂತ ಹೇಳಿ ತುಂಬಾ ಖುಷಿ ಪಡ್ತಿರ್ತಾರೆ. ಗೊತ್ತಿತ್ತು, ಆದರೆ ಎಲ್ಲೋ ಒಂದು ಕಡೆ ಆತಂಕ ಆಗಿತ್ತು, ಎಲ್ಲಿ ಕೆಟ್ಟ ಕೆಟ್ಟ ಕೆಟ್ಟದಾಗ್ಬಿಡುತ್ತೋ ಅಂತ ಹೇಳಿ ಅಂತ ಅನ್ಕೊತಿದ್ರು. ಆದರೆ ಸಾಹೇಬರು ಅದಕ್ಕೆ ಮಾತ್ರ ಅವಕಾಶ ಕೊಡಲೇ ಇಲ್ಲ. ನಾನು ಏನು ಅಂತ ಪ್ರಪಂಚನೇ ಸಾಬೀತು ಮಾ ಪ್ರ ಸಾಬೀತು ಮಾಡಿಬಿಟ್ರು. ಖುಷಿಯಾಗಿ ಭೂಮಿ ಅವರು ಹೇಳ್ತಿರ್ತಾರೆ, ಜೀವ ಹೋದರೂ ನನಗೆ ಚಿಂತೆ ಇಲ್ಲ. ಭೂಮಿ ಅವರು ಹೇಳ್ತಿರ್ಬೇಕಾದ್ರೆ ಬಿಡು, ಅದ್ರ ಬಗ್ಗೆ ಯಾಕೆ ಮಾತಾಡ್ತೀಯ ಈ ಟೈಮಲ್ಲಿ ಅಂತ ಹೇಳಿ ಸಂಗೀತ ಅವರು ಹೇಳ್ತಾರೆ. ಆಗ ಶ್ರೀರಾಮನಿಗೆ ನಿನ್ನ ಕೈ ಹಿಡಿದ್ಬಿಟ್ಟ, ಯಾಕೆ ಅಂದರೆ ಐದು ಜನ ಮುತ್ತೈದೆಯರು ಇದ್ದ ನಿನ್ನ ಬಾಗಿಲಿಗೆ ಬಂದಿದ್ರಲ್ಲ, ಹಾಗೆ ಎಲ್ರಿಗೂ ಗೊತ್ತಾಯಿತು ನೀನು ಏನು ತಪ್ಪು ಮಾಡಿಲ್ಲ ಅಂತ. ಹಾಗೆ ಮನೆಯವ್ರಿಗೆ ಎಲ್ರಿಗೂ ಕೂಡ ಗೊತ್ತಾಗಿರುತ್ತೆ. ಮನೆಯವರೆಲ್ಲನೂ ನಿನ್ನ ಬಗ್ಗೆ ಏನೇನೋ ತಪ್ಪಾಗಿ ಮಾತಾಡ್ತಿದ್ರು, ಆದರೆ ಅವರಿಗೆ ಈಗ ಚೆನ್ನಾಗಿ ಅರ್ಥವಾಗಿರುತ್ತೆ ನಿಂದು ಇದರಲ್ಲಿ ಏನು ತಪ್ಪಿಲ್ಲ ಅಂತ. ಇಲ್ಲಿ ಸಂಗೀತ ಅವರು ಹೇಳ್ತಾ ಇರಬೇಕಾದ್ರೆ ಎಷ್ಟೊತ್ತಿಗೆ ಇಲ್ಲಿ ಶ್ರವಣ್ ಗಾಡಿ ಹಾಗೆ ಅಜಿತ್, ಸತ್ಯಣ್ಣ, ಅಜ್ಜಿ ಎಲ್ಲರೂ ಕೂಡ ಭೂಮಿ ಮನೆಗೆ ಬರ್ತಾರೆ. ಅಜಿತ್ ಅಜಿತ್ ಬಂದು ಬಂದರು ಅನ್ಸುತ್ತೆ, ಬಾ ಹೋಗಿ ನೋಡೋಣ ಅಂತ ಹೇಳಿ ಸಂಗೀತ ಅವರು ಹಾಗೂ ಬಾ ಭೂಮಿ ಅವರು ಹೋಗ್ತಿರ್ತಾರೆ. ಆಗ ಇಲ್ಲಿ ಸಂಗೀತ ಅವರಿಗೆ ಅಜ್ಜಿ ಮತ್ತು ಶ್ರವಣ ನೋಡಿ ತುಂಬಾ ಶಾಕ್ ಆಗುತ್ತೆ. ಶ್ರವಣ್ ನೀವಿಲ್ಲಿ ಅಂತ ಹೇಳಿ ಇಲ್ಲಿ ಅಜ್ಜಿ ಬಗ್ಗೆ ಇಲ್ಲಿ ಸಂಗೀತ ಅವರು ಕೇಳ್ತಾರೆ. ಹೌದು ನಾವು ಬಂದಿದ್ದೀವಿ, ಅಮ್ಮ ಕರ್ಕೊಂಡು ಬಾ ಅಂತ ಹೇಳಿದ್ರು, ಹಾಗಾಗಿ ನಾನು ಕರ್ಕೊಂಡು ಬಂದೆ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಸಂಗೀತಂಗೆ ಹೇಳ್ತಾರೆ. ಅಜ್ಜಿ ನೀವು ಯಾಕೆ ಬಂದಿದ್ದೀರಾ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಕೇಳಿದಾಗ, ಭೂಮಿ ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ ಅಂತ ಹೇಳಿ, ಒಂದು ಹೆಣ್ಣಾಗಿ ನಾನು ನಿನ್ನ ಬಗ್ಗೆ ಇಷ್ಟೊಂದು ತಪ್ಪಾಗಿ ಮಾತಾಡಬಾರ್ದಾಗಿತ್ತು ಸ ಅಂತ ಹೇಳಿ ಸಂಗೀತ ಎಷ್ಟೊಂದು ಹೇಳಿದ್ಲು, ಸಾಬೀತು ಆಗೋವರೆಗೂ ನಾನು ನಂಬಲ್ಲ ಅಂತ ಬೇರೆ ಹೇಳಿದ್ದೆ ಅಂತ ಇಲ್ಲಿ ಅಜ್ಜಿಯವರು ಹೇಳ್ತಾ ಇರ್ತಾರೆ. ನಿನ್ನ ಬಗ್ಗೆ ನನ್ನ ನನ್ನ ಕ್ಷಮಿಸ್ಬಿಡು ಭೂಮಿ ಅಂತ ಹೇಳಿ ಇಲ್ಲಿ ಅಜ್ಜಿಯವರು ಕೇಳಿದಾಗ ಆಗ ಸತ್ಯಣ್ಣ ಅಜ್ಜಿ ಎಲ್ಲರೂ ಕೂಡ ಅಜ್ಜಿ ಮಾತು ಕೇಳಿ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ಅಜ್ಜಿ ನೀವು ದೊಡ್ಡವರು, ಈ ಥರ ಎಲ್ಲ ನೀವು ತಪ್ಪಾಯಿತು ಅಂತ ಹೇಳಿ ಕೇಳಬೇಡಿ ಅಂತ ಹೇಳಿದಾಗ ಇಲ್ಲಿ ಭೂಮಿ ಅವರು ತುಂಬಾ ಖುಷಿಯಾಗಿರುತ್ತೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.